ಯಾರಿಗೆ ನಡೆಯಲಿಕ್ಕೆ ಆಗ್ತಿದಿಲ್ಲ. ಕೆಲಸ 90% ಕರೆಕ್ಟ್ ಆಗ್ತದೆ. ಒಂದು 5% 10% ಏನು ಆ ಥರ ಆಗಿರ್ಬೋದು. ತಾವು ಏನು ಹೇಳಿದಿರಿ ಅದು ಎಲ್ಲಿ ಆಗಿದೆ ಅದು ಪರ್ಟಿಕ್ಯುಲರ್ಲಿ ನಾವು ಮಾನಿಟರಿಂಗ್ ಮಾಡಿ ಅದ್ರ ಮೇಲೆ ಆಕ್ಷನ್ ಮಾಡ್ತೀವಿ.
ಸರ್, ತಾವು ಹೇಳ್ತಾ ಇದ್ದೀರಿ ಕೆಲಸ ಆಗಿಲ್ಲ ಅಂತಂದ್ರೆ ಓಡಾಡಕ್ ಬರಲ್ಲ ಅಂತ ಹೇಳ್ತಿದ್ರಿ.
ಈಗ ಬೋರ್ಡ್
5 ನಿಮಿಷ ಮಳೆ ಬಿದ್ರೆ ಬೀದರ್ನಲ್ಲಿ ಜನರಿಗೆ ಯಾರಿಗೂ ಓಡಾಡಕ್ ಬರ್ತಾ ಇಲ್ಲ ಅಂತ ಆ ರೀತಿ ಕೆರೆ ನಿರ್ಮಾಣ ಆಗ್ತಾ ಇದೆ ರಸ್ತೆ ಮೇಲೆ.
ಆ ಥರ ಸಮ್ ಏರಿಯಾನಲ್ಲಿ ಇರ್ಬೋದು ಅದು.
ಸರ್, ಬೀದರ್ ಪ್ರಮುಖ ನಗರ
ಇಲ್ಲ, ಕರೆಕ್ಟ್, ಬೀದರ್ ಪ್ರಮುಖ ನಗರ, ಸಮ್ ಏರಿಯಾನಲ್ಲಿ ಆ ಥರ ಆಗಿರ್ಬೋದು. ಈಗ ಬೆಂಗಳೂರು ನೋಡಿ ನೀವು, ಬಾಂಬೆ ನೋಡಿ, ಈಗ ಎಲ್ಲ ಈ ಥರ ಅಷ್ಟು ದೊಡ್ಡ ಅಲ್ಲಿ
ಸರ್. ಅಂದ್ರೆ ಬೆಂಗಳೂರು ಮಾದರಿಯಲ್ಲೇ ನಮ್ಮ ಬೀದರ್ನು ಮುಳುಗ್ಬೇಕಾ ಸರ್?
ಸರ್, ಈಗ ಸರ್
ಎಲ್ಲ ನಾ ಏನು ಹೇಳುತ್ತೀನಿ, ಅಲ್ಲಿ ಸಾವಿರಾರು ಕೋಟಿ ದುಡ್ಡು ಹಾಕಿದ್ದಾರೆ. ಇಲ್ಲಿ ಆಲ್ಸೋ ಸ್ವಲ್ಪ ಏರಿಯಾ, ತಾವು ಏನು ಹೇಳಿದಿರಿ ಒಂದು ಸ್ವಲ್ಪ ಏರಿಯಾನಲ್ಲಿ ಆಗಿದೆ ಅಂತ ಹೇಳುತ್ತೀನಿ ನಾನು. ಅದು ಸಲುವಾಗಿ we take action, we plan ಮಾಡ್ಲತ್ತೀನಿ
sir, ಈ ಮುಂಗಾರು ಮಳೆಗೆ ಅವಾಂತರ ಏನು ಸೃಷ್ಟಿ ಆಗುತ್ತಲ್ಲ ಸರ್, ಆ ಅವಾಂತರ ತಡೆಯೋ ನಿಟ್ಟಿನಲ್ಲಿ ನೀವು ಸಚಿವರಾಗಿ ಜಿಲ್ಲಾಡಳಿತಕ್ಕೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಸರ್? ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತಾ ಇದ್ದೀರಿ ಅವಾಂತರಗಳು ಸೃಷ್ಟಿ ಆಗದೇ ಇರೋ ರೀತಿ?
ಅದೇ ಪ್ರಿಕಾಷನ್ ಸಲುವಾಗಿ ಮೀಟಿಂಗ್ ಮಾಡಿದ್ದೀನಿ ನಾನು. ಎಲ್ಲ ಅಡ್ವಾನ್ಸ್ನಲ್ಲೇ ಈ ಸಲ ಮಾನ್ಸೂನ್ ಸ್ವಲ್ಪ ಎಕ್ಸ್ಟ್ರಾ ಇದೆ ಅಂತ ಮೆಸೇಜ್ ಬಂದಿದೆ. ಅದ್ರ ಸಲುವಾಗಿ ಕಮಿಷನರ್ಸ್ಗೆ, ಎಲ್ಲ ಚೀಫ್ ಆಫೀಸರ್ಸ್ಗೆ, ಎಲ್ಲ ಇಂಜಿನಿಯರ್ಸ್ಗೆ ಇಮಿಡಿಯೇಟ್ ನೀವು ಪ್ರಿಕಾಷನ್ ತಗೋಬೇಕು, ಮೊದಲೇ ಎಲ್ಲ ಕ್ಲೀನ್ ಮಾಡ್ಬೇಕು, ಮೊದಲೇ ಎಲ್ಲ ಈ ಥರ ನೀರು ಎಲ್ಲಿ ಎಲ್ಲಿ ನಿಂತಿದೆ. ಸುಮಾರಿಗೆ ಆದರ್ಶ್ ಕಾಲೋನಿಯಲ್ಲಿ ನೀರು ನಿಂತಿದೆ. ಅದು ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಇದೆ ಅಂದರು ಅಲ್ಲಿ ಯಾರು ಇದನ್ನೇ ಬಿಟ್ಟಿಲ್ಲ ಡ್ರೈನ್ ಹೋಗ್ಲಿಕ್ಕೆ. ಈಗ ನಾವು ಡ್ರೈನ್ ಮಾಡ್ಬೇಕಂದ್ರೂ ಅಲ್ಲಿ ಎಲ್ಲರೂ ಪ್ಲಾಟ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಸಮಸ್ಯೆ ಇದೆ ಆ ಥರ. ಮತ್ತು ಲ್ಯಾಂಡ್ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ, ಅದು ಆ ಥರ ರೀಸನ್ ಇದೆ. ಆಲ್ರೆಡಿ ಈ ಮೀಟಿಂಗ್ನಲ್ಲಿ ಅದೇ ಚರ್ಚೆ ಆಗಿದೆ.
ಸರ್, ಅಂದ್ರೆ
ಸರ್, ಬಸವ ಕಲ್ಯಾಣ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.